ಪಕ್ಕದ ಬಾಂಗ್ಲಾದೇಶದಲ್ಲಿ ಹಲವಾರು ದಿನಗಳಿಂದ ಮೀಸಲಾತಿ ವಿಷಯದ ಕುರಿತು ವಿದ್ಯಾರ್ಥಿಗಳಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಂದೋಲನ ಹಿಂಸಾತ್ಮಕವಾಗಿ ಅದು ತಿರುಗಿ ಸರ್ಕಾರನೇ ಇವತ್ತು ಬದಲಾವಣೆ ಆಗುವಂಥ ಸ್ಥಿತಿಗೆ ಬಂದಿದೆ. ಸೊ ಆ ದೇಶದ ಆಂತರಿಕ ವಿಷಯ ಅದು. ಆದರೆ ಇವತ್ತು ನಮ್ಮ ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ಹಿಂದೂಗಳನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ದೇವಸ್ಥಾನಗಳನ್ನು, ಹಿಂದೂ ಮನೆಗಳನ್ನು, ಹಿಂದೂ ಹೆಣ್ಮಕ್ಕಳನ್ನು, ಹಿಂದೂ ಅಂಗಡಿಗಳನ್ನು ಇದನ್ನು ಒಡೆದು ಹಾಕೋದು, ಬೆಂಕಿ ಹಚ್ಚೋದು, ಹಿಂದೂ ಹೆಣ್ಮಕ್ಕಳ ಮೇಲೆ ಅತ್ಯಾಚಾರ ಮಾಡುವಂಥದ್ದು ಇದು ನಡೀತಾ ಇರುವಂಥದ್ದು ಖಂಡನೀಯವಾದ. ಸೊ ಇದು ಈ ದೇಶ ಬಾಂಗ್ಲಾದೇಶ ನಮ್ಮಿಂದನೇ ಹುಟ್ಟಿದ್ದು, ನಾವೇ ಜನ್ಮ ಕೊಟ್ಟಿದ್ದಂತಹ ಈ ದೇಶ ಇವತ್ತು ಅಲ್ಲಿಯ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡುವಂಥ ನೀಚ ಕೃತ್ಯ ಮಾಡ್ತಾ ಇದೆ. ಸೊ ಇದನ್ನು ನಾವು ಒಪ್ಪಲಾರ್ದು. ಎಲ್ಲ ರೀತಿಯ 71ರಲ್ಲಿ ಹುಟ್ಟಿದಂಥ, ಜನ್ಮ ತಾಳಿದಂಥ ಬಾಂಗ್ಲಾದೇಶಕ್ಕೆ ಎಲ್ಲ ರೀತಿಯ ಫೆಸಿಲಿಟೀಸ್ ಕೊಟ್ಟಿದ್ದೀವಿ, ಎಲ್ಲ ರೀತಿಯ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ಸೊ ಅವಕಾಶ ಮತ್ತು ಎಲ್ಲ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಸುಮಾರು 12% ಇರುವಂಥ ಹಿಂದೂಗಳು ಇವತ್ತು ಬಹಳ ಕಡಿಮೆ, ಒಂದು 5% ತನಕ ಉಳಿದಿದ್ದಾರೆ. ಸೊ ಹಿಂದೂಗಳ ಮೇಲೆ ದೌರ್ಜನ್ಯ ಯಾಕೆ, ಏನು ಸಂಬಂಧ ಅಂದರೆ ಮೂಲ ಇಸ್ಲಾಮಿನ ಪ್ರವೃತ್ತಿ ಇದೆಯಲ್ಲ, ಹಿಂಸೆ, ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ಇಡೀ ಜಗತ್ತಿಗೆ ಇದು ಇವತ್ತು ಆಗ್ತಾ ಇದೆ. ಆದರೆ ನಾವು ಅಲ್ಲಿಯ ಹಿಂದೂಗಳ ಸುರಕ್ಷತೆ ದೃಷ್ಟಿಯಿಂದ ನಾವು ಇದನ್ನು ಖಂಡಿಸ್ತಾ ಇದ್ದೀವಿ. ಕೇಂದ್ರ ಸರ್ಕಾರಕ್ಕೂ ಕೂಡ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಎಷ್ಟರ ಮಟ್ಟಿಗೆ ದೌರ್ಜನ್ಯ ಅಂತಂದರೆ, ಇಸ್ಕಾನ್ ದೇವಸ್ಥಾನ ಬಹಳ ದೊಡ್ಡ ದೇವಸ್ಥಾನ, 71ರಲ್ಲಿ ಭಾಗ ಆದಾಗ ಸಂತ್ರಸ್ತರಿಗೆ, ಲಕ್ಷಾಂತರ ಮುಸ್ಲಿಂ ಸಂತ್ರಸ್ತರಿಗೆ ಊಟ ಕೊಟ್ಟಂಥ ಇಸ್ಕಾನನ್ನು ಇವತ್ತು ಒಡೆದು ಹಾಕಿದ್ದಾರೆ. ಎಲ್ಲಿದು?